ಓಲಾ ಕಂಪ್ನಿ ಕೇಳಿ ಅಂತ ಏನಕ್ಕೆ ಕೇಳ್ತಿದ್ದೀರಾ? ಬುಕ್ಕಿಂಗ್ ಮಾಡ್ರೆ ನೀವು.
ನಾವು ಅವ್ರನ್ನೇ ಕಾಲ್ ಮಾಡಿದ್ವಿ ಇವಾಗ, ಅವ್ರು ಕ್ಯಾನ್ಸಲ್.
ಓಲಾದನ್ ಬರೋಲ್ಲ, ಗಾಡಿ ಬರೋದು, ಓಲಾದನ್ ಬರೋಲ್ಲ.
ಆ್ಯಪ್ ಯಾರ್ದಣ್ಣ ಇದು? ಮಿಡಲ್ ಮಿಡಲ್ ಯಾರಿದ್ದಾರೆ ನಮ್ಗೆ ನಿಮ್ಗೆ?
ಅಲ್ಲಲ್ಲ, ಇವಾಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲಿಂದ ಬಂದಿದ್ದೀವಿ ನಾವು, ಒಂದು ಎರಡು ಮೂರು ಕಿಲೋಮೀಟರ್ ಬಂದು ಡೀಸೆಲ್ ವೇಸ್ಟ್ ಆಗೋದು ನಮ್ಮದು. ಎರಡು ಗಾಡಿ ಬುಕ್ಕಿಂಗ್ ಮಾಡಿ ಏನಕ್ಕೆ ಕ್ಯಾನ್ಸಲ್ ಮಾಡ್ತೀರಾ?
ನಮ್ಗೆ ಹಿಂಗೆ ರಗಡಾಗಿದೆ, ಏನು ಮಾಡೋಣ? ಟೈಮ್ ಸೇರಿ ಸಿಗ ರಗಡಾಗಿದೆ, ಟೈಮ್ ಸೇರಿ ಸಿಗಲ್ಲ ನಮ್ಗೆ.
ಹಾಂ, ಎಷ್ಟು ನಿಮಿಷ? ಐದು ನಿಮಿಷ ಕಾಯೋಕ್ಕಾಗಲ್ವಾ?
ಈಗ ಹ್ಞೂ
ನಮ್ಮ ಇಷ್ಟ ಸ್ವಾಮಿ, ಎಷ್ಟು ನಿಮಿಷ ಕಾಯಬೇಕು
ಹಾಂ,
ಒನ್ ಅವರ್ ಆಯ್ತು ಈಗ ನಾವು
ನಾವು, ಎಷ್ಟು ನಿಮಿಷ ಕಾಯಬೇಕು, ಎಷ್ಟು
ಓಕೆ. ಈಗ ನಾವು ಇಲ್ಲಿಗೆ ಬಂದಿದ್ದೀವಲ್ವಾ, ಒಂದು ಮೂರ್ನಾಲ್ಕು ಮೂರ್ನಾಲ್ಕು ಕಿಲೋ.
ಕ್ಯಾನ್ಸಲ್ ಮಾಡಿದ್ಮೇಲೆ ಬಂದರೆ
ಮೂರ್ನಾಲ್ಕು ನಮಗೂ ಹಂಗೆ ಮಾಡಿದ್ರು ಇವಾಗ.
ಹೌದು ಹೌದು, ಇಲ್ಲಿ ಬಂದ ಕ್ಯಾನ್ಸಲ್ ಮಾಡಿದ್ದೀರಲ್ವಾ?
ಕ್ಯಾನ್ಸಲ್ ಮಾಡಿದ್ರೆ
ಈಗ ಇದಕ್ಕೆ ಇಲ್ಲಿ ಬಂದಿದ್ದೀರಲ್ವಾ, ಇಲ್ಲಿಗೆ ಬಂದಿದ್ದೀರಲ್ವಾ, ಇದು ಡೀಸೆಲ್ ಅಮೌಂಟ್ ಯಾರು ಕೊಡ್ತಾರೆ?
ಅವಾಗಲೇ ಅಲ್ಲೇ ಮಾಡಿದ್ದೀರಿ ನೀವೆಲ್ಲರೂ.
ನಿಮ್ಗೆ ಬೇಕಾದ ಕ್ಯಾನ್ಸಲ್.
whatever issue is there you
ಇವಾಗ one hour ಓಲ್
ಹಾಂ,
deal with Ola.
Ola ನಮಗೇನು ಕೇಳಕ್ಕಿದ್ದಿಲ್ಲ.
ಇಲ್ಲ ಇಲ್ಲ, ನೀವು ಬುಕ್ಕಿಂಗ್ ಮಾಡಿರೋದು ಅಲ್ಲ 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 ಅಲ್ಲ
ಓ ಓಲಾದವ್ರು ನಮಗೆ ಒಂದೊಂದು ಸಾರಿ ನಾವು ಕ್ಯಾನ್ಸಲ್ ಮಾಡಿದ್ರೆ ನಾವು ಪೆನಲ್ಟಿ ಹಾಕ್ತಾರೆ,
ಹಾಂ,
ಅಲ್ಲ ಸರ್, ಅಲ್ಲ sir, ನಾವು ಅಲ್ಲಿಂದ ಇಲ್ಲಿ ಗಂಟ ಬಂದಿರ್ತೀವಲ್ವಾ, ಬುಕ್ಕಿಂಗ್ ಮಾಡಿ ಏನಕ್ಕೆ ಕ್ಯಾನ್ಸಲ್ ಮಾಡ್ತೀರಾ?
ಹಾಗೆ ಪೆನಲ್ಟಿ ಮಾಡ್ಕೋಬೇಕು. You deal with Ola. ನೋಡಿ ಅಣ್ಣ, ಅರ್ಜೆಂಟ್ ಹೋಗ್ಬೇಕಾಗಿತ್ತು, ಅದು ಏಳು ನಿಮಿಷ ಅಂತ ತೋರಿಸ್ತು, ಲೇಟ್ ಆಯಿತು, ಕ್ಯಾನ್ಸಲ್ ಮಾಡಿದ್ವಿ.
ಹಾಂ ಹಾಂ ಹಾಂ, ಹೌದು.
ಹಾರ್ಟ್ ಪೇಷಂಟ್ ಸರ್ ಇರೋರು,
ಅಲ್ಲ, ಇನ್ಫಾರ್ಮ್ ಮಾಡಬೇಕು,
ಒನ್
ನಮಗೂ ಟೈಮ್
ನಮಗೆ ಫೋನ್ ಮಾಡಬೇಕು, ಬರುತ್ತಾ ಇಲ್ವಾ ಕ್ಯಾಬ್ ಅಂತ.
ಅವರ್ ಆಯ್ತು ಇವಾಗ.
ಈಗ ನಮಗೆ ದುಡ್ಡು ಯಾರು ಕೊಡ್ತಾರೆ?
ನಾವು ಹಾರ್ಟ್ ಪೇಷಂಟ್, ನಮ್ಗೆ ಟೈಮ್ ಇಂಪಾರ್ಟೆಂಟ್.
ನಮಗೂ ಇವಾಗ ಬರ್ತನಂತ ಹೇಳಿದ್ರು ಅವರು.
ಅಲ್ಲ, ನಮಗೂ ನಮಗೂ ಹಾರ್ಟ್ ಪೇಷಂಟೇ ನಾವೂ. ಅಲ್ಲ, ನಾವು ಹಾರ್ಟ್ ಪೇಷಂಟೇ ಹಾಲಕ್ಕ ಹೋದರೆ ಹಂಗಾರೆ ನಾವೇನು ಅಂತಂದರೆ ಹಾಂ, ಮತ್ತೆ ಇಲ್ಲಿಗೆ ಬಂದಿರೋಕೆ ಯಾರು ಕೊಡ್ತಾರೆ ಇಲ್ಲಿ ಡೀಸೆಲ್ ಅಮೌಂಟು?
ಅಲ್ಲ ಅಲ್ಲ, ಆಯ್ತು ಬಿಡಿ.
ಮತ್ತೆ ಡ್ಯೂಟಿಗಳಾಗ್ತಿಲ್ಲ.
ಈಗ ನಾವು ಒನ್ ಅವರ್ ಆಯ್ತು ಇವಾಗ, ನಾವು ವೇಟ್ ಮಾಡ್ಬೇಕು.
ಹಂಗೆ ಇಷ್ಟ ಬಂದಾಗೆ ಬುಕ್ಕಿಂಗ್ ಮಾಡೋದು ಕ್ಯಾನ್ಸಲ್ ಮಾಡ್ಬಿಡೋದ ನೀವು?
ಸರಿ, ಹಂಗೆ ಅನ್ಕೊಳ್ಳಿ, ಓಲಾದರ್ನ ಕೇಳ್ಕೊಳ್ಳಿ.
ಓಲಾದನ್ನು ಕೇಳೋಕ್ಕಲ್ಲ ಸರ್, ಬುಕ್ಕಿಂಗ್ ಮಾಡಿರೋದು ನೀವು.
ನಾನು ಹಂಗೆ ಮಾಡಿದ್ದು ಇವಾಗ ಓಲಾದರ್ನೇ ಕಾಲ್ ಮಾಡಿದ್ದು, ಅವ್ರು ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು, ನಾವೇನು ಮಾಡೋಣ?
ಹಾಂ, ಯಾರು ಕ್ಯಾಬ್ ಬುಕ್ ಮಾಡ್ತಾರೆ ಅವನ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳಿರ್ತಾನೆ ಅವನು. ಅವ್ನ ಸಂಬಂಧ ಕರೆಕ್ಟಾಗಿ ಹೇಳವನೆ ಅವ್ನು. ಬರೀ ಅವ್ನು ಆ್ಯಪ್ ಬೇಸ್ಡ್ ಅಷ್ಟೇ, ನಾನು ನಿಮ್ಮನ್ನು ಕೇಳಬೇಕು.
ಅದೇ ಅದೇ ನಮ್ಗೆ ಹಂಗೆ ನೀವು ಕೇಳ್ಕೊಳ್ಳಿ
ಈ ಥರ ಯಾವತ್ತೂ ಕೆಲಸ ಮಾಡೋಕೆ ಹೋಗ್ಬಿಡಿ ಅಷ್ಟೇ ನಾನು ಹೇಳೋದು.
ನೋಡೋಣ. ಅಲ್ಲ, ನೀವು ಆ ಥರ ಮಾಡಬೇಡಿ. ಯಾರೋ ನಾನು ಅದು ಹೇಳ್ತೀನಿ, ನೀವು ನಾನು ನಾನು ನೀವಲ್ಲ, ನೀವು ಒಂದೊಂದು ಒನ್ ಟೈಮ್ ಒನ್ ಟೈಮ್ ಮಾಡೇ ಮಾಡಿರ್ತೀರ.
ನಾನಲ್ಲ, ಹಾಂ ಮಾ
ಮಾಡಿ ಮಾಡಿಲ್ಲ ಅಂತ ನೀವು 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 ಮಾಡೇ ಮಾಡಿರ್ತೀರ ಪ್ರತಿಯೊಬ್ರು.
ನಾನಲ್ಲ ಮಾಡಿದ್ದವ್ರು ಕೇಳಿ, ನಾನಲ್ಲ. ಇಲ್ಲಿ ಇವಾಗ ಈ ಥರ ಎಲ್ಲ ಬೇರೆ ಡ್ಯೂಟಿ ಮಾಡೋ ಟೈಮಲ್ಲಿ ಹಿಂಗೆಲ್ಲ ಮಾಡೋಕೆ ಹೋಗ್ಬಿಡಿ ಯಾರಿಗೂ.
ನಾನು ಹೇಳ, ಈಗ ನಂಗೊಂದು ನಾಲ್ಕು ಗಾಡಿ ಬುಕ್ ಮಾಡ್ಲಿಕ್ಕತ್ತ, ಯಾವುದೂ ಆಗಲಿಲ್ಲ, ಅದಕ್ಕೆ ಮಿಸ್ಟೇಕ್ ಆಗಿತ್ತು. ಓಕೆ, ಅಷ್ಟು ಬಿಟ್ರೆ ಮತ್ತೇನಾಗಿಲ್ಲ ನಮಗೂ.
ನಾವು ಅದನ್ನು ಕೇಳ್ತಾ ಇಲ್ಲ, ಇಲ್ಲಿಗೆ ಬಂದಾಗ ಕ್ಯಾನ್ಸಲ್ ಮಾಡೋಕೆ ಹೋಗ್ಬೇಡಿ. ಮುಂಚೆನೇ ಬೇಕಾದ್ರೆ ಫೋನ್ ಮಾಡಿ ಕೇಳಿ,
ಆಯ್ತು, ಹಾಂ, ಆಯ್ತು ಸರ್, ಓಕೆ.
ಇಲ್ಲಿ.
ಅರ್ಥ ಆಯ್ತಾ? ಯಾವ ಯೂನಿಯನ್ ಇದ್ದೀರಿ ನೀವು? ಯಾವ ಯೂನಿಯನ್ ಇದ್ದೀರಾ?
ಏನೇನಲ್ಲ
ಈ ಥರ ಆಗ್ತಾ ಇರುತ್ತಾನೆ, ನಿಮಗೆ ಅನುಭವ ಇದೆ ತಾನೆ? ಇದು ಗ್ರೂಪಲ್ಲಿ ಹಾಕ್ತೀನಿ, ಅಲ್ಲ ಹೇಳ್ತಿದ್ದೀನಿ, ಕಟ್ ಮಾಡ್ತೀನಿ.
ಇದೆ ಅಣ್ಣ.